ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ನಡೆಯುವ ದಸರಾ ಮಾದರಿಯಲ್ಲಿ ದೊಡ್ಡ ಜಾತ್ರಾ ಪ್ರಯುಕ್ತ Nanjangudu ಪಟ್ಟಣಕ್ಕೆ ವಿದ್ಯುತ್ ದೀಪಾಲಂಕಾರ ಮಾಡಿ ಅಂದ್ರೆ ನಿರ್ಲಕ್ಷ್ಯ ವಹಿಸ್ತೀರಾ ಅಂತ ಅಧಿಕಾರಿಗಳಿಗೆ ಶಾಸಕ Darshan druvanarayan ಹಾಗೂ ಎಡಿಸಿ ಶಿವರಾಜು ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡಿದ್ದಾರೆ. Nanjangudu ನಗರದ ಶ್ರೀ ನಂಜುಂಡೇಶ್ವರ ಸ್ವಾಮಿ ದೇವಾಲಯದ ದಾಸೋಹ ಭವನದಲ್ಲಿ ಶಾಸಕ Darshan druvanarayan ಅಧ್ಯಕ್ಷತೆಯಲ್ಲಿ ಏಪ್ರಿಲ್ 9ರಂದು ನಡೆಯುವ ಶ್ರೀ ನಂಜುಂಡೇಶ್ವರ ಸ್ವಾಮಿ ದೊಡ್ಡ ಜಾತ್ರಾ ಮಹೋತ್ಸವದ ಎರಡನೇ ಹಂತದ ಪೂರ್ವಭಾವಿ ಸಭೆ ನಡೆಸಿ ಅಧಿಕಾರಿಗಳಿಗೆ ಚಾಟಿ ಬೀಸಿದ್ರು.
ಇಲಾಖೆಯಿಂದ ಪಾಠೋತ್ಸವ. ಜೊತೆಗೆ
ನಾಳೆ ಇನ್ನೊಂದು PWD ಹೋಗ್ಲಿ, ಆ ಥರ ನಾವು ಎಲ್ಲ ಒಟ್ಟಿಗೆ ಸೇರಿ ಕೆಲಸ ಮಾಡಬೇಕು. ನಮ್ಮ ಉದ್ದೇಶ ಏನಮ್ಮ, ದೊಡ್ಡ ಜಾತ್ರೆ ಟೈಮಲ್ಲಿ ಲೈಟ್ಗಳು ಉರಿಬೇಕು. ಆ ಉರಿಲಿಕ್ಕೆ ಏನ್ ಮಾಡ್ಬೇಕು ಅಷ್ಟನ್ನು ಮಾಡಿ. ನೀವು ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿದ್ರೆ ಅವ್ರ ಹಾಕಿ ಆ ಥರ ಅಲ್ಲ. ದಯಮಾಡಿ ನೀವು
ಮೊದಲನೇ ಸಭೆಯಲ್ಲಿ ಸೂಚಿಸಿರುವ ಹಾಗೆ ಅಧಿಕಾರಿಗಳು ಕೆಲಸ ಮಾಡ್ತಿಲ್ಲ. ದಸರಾ ಮಾದರಿಯಲ್ಲಿ ವಿದ್ಯುತ್ ದೀಪಾಲಂಕಾರ ಮಾಡುವಂತೆ ತಿಳಿಸಿದರೂ ಸರಿಯಾಗಿ ಕರ್ತವ್ಯ ನಿರ್ವಹಿಸಿಲ್ಲ. ಭಾನುವಾರದ ತನಕ ಪಟ್ಟಣದಲ್ಲಿ ವಿದ್ಯುತ್ ದೀಪಗಳು ಜಗಮಗಿಸಬೇಕು, ಇಲ್ಲದಿದ್ದಲ್ಲಿ ಸೂಕ್ತ ಕ್ರಮ ಕೈಗೊಳ್ಳಲಾಗುತ್ತದೆ ಅಂತ ಎಚ್ಚರಿಕೆಯನ್ನ ಕೊಟ್ರು. ನಮ್ಮನ್ನ ಕಂಡ್ರೆ ಭಯ ಪಡುವುದು ಬೇಡ, ಆದ್ರೆ ನಂಜುಂಡೇಶ್ವರನ ಮೇಲೆ ಭಯ ಭಕ್ತಿ ಇಟ್ಟು ಜವಾಬ್ದಾರಿಯಿಂದ ಅಧಿಕಾರಿಗಳು ಕೆಲಸ ಮಾಡಿ ಅಂತ ಖಡಕ್ ಸೂಚನೆ ನೀಡಿದ್ರು. ದುರಸ್ತಿಯಲ್ಲಿರುವ ರಥಗಳನ್ನ ಬೇಗ ಸರಿಪಡಿಸಿ ಜಾತ್ರೆಗೆ ಬೇಕಾದ ಎಲ್ಲ ಸಕಲ ಸಿದ್ಧತೆಗಳನ್ನ ಮಾಡಿಕೊಂಡು ಅಧಿಕಾರಿಗಳು ಜವಾಬ್ದಾರಿಯಿಂದ ಕೆಲಸ ಮಾಡಿ ಜಾತ್ರೆಯನ್ನ ಯಶಸ್ವಿಗೊಳಿಸಬೇಕು ಅಂತ ಕರೆ ಕೊಟ್ರು.
ದಯವಿಟ್ಟು ನೋಡಿ, ಹೇಳ್ತಾ ಇದ್ದೀನಿ, ನಾನು ಸುಮಾರು ಸತಿ ಹೇಳಿದ್ದೀನಿ, ನಾನು ಕಾಂಟ್ರಾಕ್ಟರ್ಗೂ ಹೇಳಿದ್ದೀನಿ, ನಿಮಗೂ ಹೇಳಿದ್ದೀನಿ. ಆ ಲೈಟ್ಸ್ ಅಲ್ಲಿ ಉಳಿಬೇಕು. ದೇವಸ್ಥಾನದಿಂದ ಪ್ರಾರಂಭ ಆಯಿತು ಅಂತಂದ್ರೆ ನಿಮಗೆ ಅಟ್ಟು ನಿಮ್ಮ ಹೊಸ ಆರೋಗ್ಯ ತನಕ ಮುಗಿಯಲ್ಲ. ಲೈಟೇ ಇಲ್ಲ.
ಮೊನ್ನೆ ಮಾಡಿಸಿದ್ವಲ್ಲ.
ಆರೋಗ್ಯದ ಲೈಟಿಂಗ್ ಸಮಸ್ಯೆ ಇದೆ. ನೀವು ಕಾಂಟ್ರಾಕ್ಟರ್ ಹಾಕೊಂಡು ಹೋಗೋಣ, ಲೈಟಿಂಗ್ ಸಮಸ್ಯೆ ಇದೆ.
ತಹಸೀಲ್ದಾರ್ ಶಿವಕುಮಾರ್ ಕಾಸ್ನೂರು, ದೇವಾಲಯದ ಕಾರ್ಯನಿರ್ವಾಹಕ ಅಧಿಕಾರಿ ಜಗದೀಶ್ ಕುಮಾರ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಜೆರಾಲ್ಡ್ ರಾಜೇಶ್, ನಗರಸಭಾ ಅಧ್ಯಕ್ಷ ಶ್ರೀಕಂಠ, ಆಯುಕ್ತ ವಿಜಯ್ ಸೇರಿದಂತೆ ತಾಲೂಕು ಮಟ್ಟದ ಅಧಿಕಾರಿಗಳು ಹಾಗೂ ಗ್ರಾಮಸ್ಥರು ಹಾಜರಿದ್ದರು.
ನಾನು ಈ ಹ್ಯಾಂಡ್ ಓವರ್ ಪ್ರಶ್ನೆ ಬೇಡ. ಈಗ ಏನು ಸಭೆ ತೀರ್ಮಾನ ಆಗಿದೆ, ಸನ್ಮಾನ್ಯ ಶಾಸಕರು ಕೊಟ್ಟಿದ್ದಾರೆ, ಮೂರು ಇಲಾಖೆಗಳು ಸೇರಿ ನಾವು ಅದನ್ನ ನಾನು ಏನು ಮಾಡಿ
ಹೊಸದಾಗಿ ಎರಡು ಚಕ್ರ ಸಂಪೂರ್ಣ ಹಾಳಾಗಿತ್ತು. ಹೊಸದಾಗಿ ಎರಡು ಚಕ್ರ ಮಾಡಕ್ಕೆ ಹೇಳಿದ್ವಿ, ಮಾಡಿದ್ರು. ಮತ್ತೆ ಎಲ್ಲ ರಥಗಳು ಚೆನ್ನಾಗಿದೆ, 90% ವರ್ಕ್ ಮಾಡಿಸಿದ್ವಿ. ಸ್ವಲ್ಪ ಬಣ್ಣ ಹೊಡೆಯೋದಿದ್ರೆ ಎಲ್ಲ ಕೆಲಸ ಕಂಪ್ಲೀಟ್ ಆಗಿದೆ.
ನಮ್ಮ ಮೇಂಟೆನೆನ್ಸ್ ಪ್ರಾಬ್ಲಮ್.
ಯಾಕೆ?
ಪ್ರಾವಿಷನ್ ಇಲ್ಲ ಸರ್.
ಯಾರು ಹಾಕ್ಬೇಕು ಲೈಟ್ನ? ಮೀಟರ್ ಬಿಟ್ಟಿಲ್ವಲ್ಲ?
ಸರ್, ಅದು PWD electrical ಅವ್ರು ಮಾಡ್ಬೋದು ಸರ್.
ಯಾರು?
ನಮ್ಮಲ್ಲಿ ಬರೋದೇ ಇಲ್ಲ. ಮೇಂಟೆನೆನ್ಸ್ ಇಬ್ಬರು PWD electrical ಅವರು.
ಯಾರು ಮಾಡಬೇಕು? PW electrical.
ಹೌದು ಸರ್, ಅವರೇ ಸರ್, PWD electrical.
ಮತ್ತೆ ನಿಮ್ದೇ Estimate ಇರಲ್ವಾ ಅದಕ್ಕೆಲ್ಲ?
ಸರ್, ನಮ್ಮ.
ಮುಂಜಾಗ್ರತೆಯಾಗಿ ಫಿಟ್ನೆಸ್ ಸರ್ಟಿಫಿಕೇಟ್ ಕೊಡೋಕ್ಕಿಂತ ಮುಂಚೆ 1000 ಟೈಮ್ಸ್ ನೀವು ಅದನ್ನ ಕನ್ಫರ್ಮ್ ಮಾಡ್ಕೊಳ್ಬೇಕು. ಅದೆಲ್ಲ ನೀವೇ ನೋಟ್ ಮಾಡಬೇಕು. ಏನಾಗುತ್ತೆ ಗೊತ್ತಾ? ನಿಮ್ಮ ಡಿಪಾರ್ಟ್ಮೆಂಟ್ ಹೇಳ್ತೀನಿ, ನಿಮ್ಮ ಡಬಲ್ ಸೈನ್ ಹಾಕ್ತಾರೆ, ಅವರು ನೋಡಿರೋದು. ನಿಮ್ಮ ಎ ಡಬಲ್ ಹೇಳಿರ್ತಾರೆ, ಅದೊಂದು ನೋಡ್ಕೊಂಬ ಅಂತ ನಂಬಿಕೆ ಇರುತ್ತೆ ಅಂತ. ಎ ಡಬಲ್ ಏನ್ ಮಾಡ್ತಾರೆ, ಅವ್ರಿಗೆ ಯಾರು ನಂಬಿಕೆ ಇರುತ್ತೆ, ಎ ಕಳಿಸ್ತಾರೆ. ಎ ಏನ್ ಮಾಡ್ತಾರೆ ಕೇಳ್ರಿ, ಎ ಏನ್ ಮಾಡ್ತಾರೆ?